ಸನ್ನಿಧಿಯಲ್ಲಿ 53 ವರ್ಷದಿಂದ ಇರತಕ್ಕಂತಹ ದ್ರೌಪದಿ ದೇವಿಯ ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ನಿನ್ನೆಯಿಂದ ಇವತ್ತಿನ ತನಕ ವಿಜೃಂಭಣೆಯಿಂದ ನೆರವೇರಿ ತಾಯಿಯ ಪ್ರತಿಷ್ಠಾಪನೆ ಆಗಿದೆ. ಹಾಗೆ ಇನ್ನು 48 ದಿನ ಕಾಲ ಮಂಡಲಾಭಿಷೇಕ ಕೂಡ ನಡೀತದೆ. ನಾವೆಲ್ಲ ಭಕ್ತಾದಿಗಳು ಬಂದು ಈ ತಾಯಿ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಯಾಕೆ ಅಂತ ಹೇಳಿದ್ರೆ ತ್ರಿಮೂರ್ತಿ ಸ್ವರೂಪಿಯಾಗಿರ್ತಕ್ಕಂತಹ ದ್ರೌಪದಿ ದೇವಿಯ ಅನುಗ್ರಹ ಎಲ್ರಿಗೂ ಸಿಗಬೇಕು. ತಾಯಿ ಹೇಳತಕ್ಕಂಥವ್ರು ಎಲ್ಲರಿಗೂ ಅನುಗ್ರಹ ಮಾಡ್ತಾಳೆ. ಯಾಕೆಂತ ಹೇಳಿದ್ರೆ ಮಕ್ಕಳು ತಪ್ಪು ಮಾಡಿದ್ರೆ ಅವರನ್ನು ಕ್ಷಮೆ ಕೇಳಿ ಅವರನ್ನು ತಿದ್ದುಕೊಂಡು ಹೋಗೋರು ತಾಯಿನೇ. ಅದೇ ರೀತಿಯಾಗಿ ಆ ತಾಯಿ ಎಲ್ರಿಗೂ ಅನುಗ್ರಹ ಮಾಡಲಿ ಅಂತ ನಾವು ಇವಾಗ ತಿಳಿಸ್ತಾ ಇದ್ದೇವೆ ಎಲ್ರಿಗೂ.
ಇದು 53ನೇ ವರ್ಷ ಅದು ನಾವು ಬೆಂಕಿ ಹಬ್ಬ ಮಾಡ್ತಾ ಇದ್ದೀವಿ. ದ್ರೌಪದಿ ಅಮ್ಮ, ಧರ್ಮರಾಜ, ಧರ್ಮರಾಯರು, ಆಮೇಲೆ ಬೋತರಾಜ, ಗಣೇಶ, ಸುಬ್ರಹ್ಮಣ್ಯ, ಇದು ಅಷ್ಟು ಇದುಗಳು ಪ್ರದರ್ಶನ ಮಾಡಿದೀವಿ. ಇನ್ನೊಂದು ಮೇಲೆ ಒಂದು ಸ್ಥಳ ಇದೆ, ಅಲ್ಲಿ ಒಂದು ಕೃಷ್ಣ ಪರಮಾತ್ಮ ಅಲ್ಲಿ ಬರ್ತಾರೆ. ಅದರಿಂದ ಮೇಲೆ ನಮ್ಮ ಶಿವ ಸ್ಥಳ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ಕಂಪ್ಲೀಟ್ ಲಿಫ್ಟ್ ಬರುತ್ತೆ. ನಮ್ಮ ಬ್ಯಾಂಗ್ಳೂರ್ನಲ್ಲಿ ದೊಡ್ಡ ದೇವಸ್ಥಾನ ಅಂತ ಎಲ್ಲರೂ ಹೇಳ್ಬೇಕು, ಆ ಥರ ಮಾಡ್ತಾ ಇದ್ದೀವಿ. ಒಂದು ದೊಡ್ಡ ಸ್ಟ್ಯಾಚು ಒಂದು ಮಾಡ್ತಾ ಇದ್ದೀವಿ, 36 ಅಡಿ. ಅಲ್ಲಿ ನಮ್ಮ ಮುಂದೆ ಅದು ಫಿನಿಶ್ ಆಗ್ಲಿಲ್ಲ. ಅದಾಗಿದ್ರೆ ಬ್ಯಾಂಗ್ಳೂರ್ನಲ್ಲಿ ದೊಡ್ಡ ಸ್ಟ್ಯಾಚು, ದ್ರೌಪದಿ ಅಮ್ಮದು ದೊಡ್ಡ ಸ್ಟ್ಯಾಚು ಅಂತ ಹೆಸರು ಬರುತ್ತೆ. ಎಲ್ಲರಿಗೆ ದೇವರು ಒಳ್ಳೇದು ಮಾಡ್ತಾರೆ. ಬೆಂಕಿ ಹಬ್ಬ ನೆಕ್ಸ್ಟ್ ತಿಂಗಳು 9ನೇ ತಾರೀಕಿಗೆ RBMS ground ನಲ್ಲಿ ಮಾಡ್ತೀವಿ. ದಯವಿಟ್ಟು ಎಲ್ಲ ಬರಬೇಕು, ಎಲ್ಲ ಬಂದು ಅಮ್ಮ ಅನುಗ್ರಹ ತಗೊಳ್ಬೇಕಂತ ಮನವಿ ಮಾಡ್ತೀವಿ. ದ್ರೌಪದಿ ಅಮ್ಮ ಫೈರ್ ವಾಕಿಂಗ್ ಡೆವೋಟೀಸ್ ಅಸೋಸಿಯೇಷನ್ ಅಂದ್ಬಿಟ್ಟು ನಾವು ರಿಜಿಸ್ಟರ್ ಮಾಡಿದ್ದೀವಿ. ಕೃಷ್ಣ ಭಗವಾನ್ ದ್ರೌಪದಿ ಅಮ್ಮ ಅದ್ನಲ್ಲಿ ಟ್ರಸ್ಟಿನಲ್ಲಿ ನಾನು ಒಬ್ಬ ಇದ್ದೀನಿ. ಇಲ್ಲಿ ಫಸ್ಟ್ ಫಸ್ಟ್ ನಮ್ಮ ಧರ್ಮರಾಜ ದೇವಸ್ಥಾನ ಇದೆ, ಅಲ್ಲಿ ಕಂಟಿನ್ಯೂ ಮಾಡಿದ್ರೆ ನಮ್ದು ಒಂದು 100 ವರ್ಷ ಆಯ್ತು. ಇದರಲ್ಲಿ ಅವರು ಸ್ಟಾಪ್ ಮಾಡಿಬಿಟ್ರು, ನಾವು ಮಾಡಲ್ಲ ನೀವು ಮಾಡಿ ಅಂದ್ಬಿಟ್ಟು ನಮ್ಗೆ ಕೊಟ್ಬಿಟ್ರು. ಅದು ನಾವು ಇಲ್ಲಿಂದ 53ನೇ ವರ್ಷ ಇದು ನಾವು ಮಾಡ್ತಾ ಇದ್ದೀವಿ.
ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷವಾದ ಒಂದು ದೇವಸ್ಥಾನ ಇವತ್ತು ನಮ್ಮ ಶಿವಾಜಿನಗರ್ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದ್ರೌಪದಿ ಅಮ್ಮನು ಮತ್ತು ಧರ್ಮರಾಜ ಅವರ ದೇವಸ್ಥಾನ ಬಹಳ ಒಂದು ವಿಶೇಷವಾದ ಶಕ್ತಿಯುತವಾದ ದೇವಸ್ಥಾನ ಇದು. ನಾನು ಈ ಸಂದರ್ಭದಲ್ಲಿ ಅನೇಕ ನಮ್ಮ ಬೆಂಗಳೂರು ಮತ್ತು ರಾಜ್ಯದ ಎಲ್ಲ ಜನತೆ ಕೂಡ ಮನವಿ ಮಾಡ್ಕೊಳ್ತೀನಿ, ಈ ಒಂದು ದೇವಸ್ಥಾನನ ಒಂದು ಬಾರಿ ಬಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ದೇವರ ಒಂದು ಶಕ್ತಿ ಮಹಿಮೆ ನೋಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.